ಒಂದಕ್ಕಿಂತ ಹೆಚ್ಚಿನ ಕ್ರೆಡಿಟ್ ಕಾರ್ಡ್ ಇಟ್ಟುಕೊಳ್ಳುವಂಥದ್ದು ಒಳ್ಳೆಯದು ಅಥವಾ ಕೆಟ್ಟದ್ದು? ಬದಲಾದ ಕಾಲಘಟ್ಟದಲ್ಲಿ ಈಗ ಬಹುತೇಕ ಜನ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸ್ತಾ ಇದ್ದಾರೆ. ಇಎಂಐನಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿ ಮಾಡೋದಿದ್ರೂ ಕೂಡ ತುರ್ತು ಸಂದರ್ಭದಲ್ಲಿ ಎದುರಾಗುವ ಖರ್ಚುಗಳನ್ನು ಇದು ನಿಭಾಯಿಸುತ್ತೆ. 45 ದಿನಗಳವರೆಗೆ ಬಡ್ಡಿರಹಿತವಾಗಿ ಸಿಗುವ ಕ್ರೆಡಿಟ್ ಲಿಮಿಟ್ ಸದ್ಬಳಕೆ, ಸಿಬಿಲ್ ಸ್ಕೋರ್ ಉತ್ತಮಗೊಳಿಸುವುದು ಸೇರಿ ಹಲವು ಕಾರಣಗಳಿಂದ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸ್ತಾರೆ. ಸದ್ಬಳಕೆ ಮಾಡಿಕೊಂಡ್ರೆ ಕ್ರೆಡಿಟ್ ಕಾರ್ಡ್ ಬಳಕೆ ಒಳ್ಳೆಯದೇ. ಆದರೆ ಆರ್ಥಿಕ ಶಿಸ್ತು ಇರದವರಿಗೆ ಇದು ಮಾರಕವಾಗುತ್ತೆ. ಹಾಗೆ ಇನ್ನೂ ಕೆಲವರು ಕೂಡ ಒಂದಕ್ಕಿಂತ ಹೆಚ್ಚಿನ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸ್ತಾರೆ. ಹೀಗೆ ಒಂದಕ್ಕಿಂತ ಹೆಚ್ಚು ಕ್ರೆಡಿಟ್ ಕಾರ್ಡ್ ಬಳಸುವುದರಿಂದ ಏನೆಲ್ಲ ಅನುಕೂಲತೆ ಇದೆ ಅನ್ನುವುದಕ್ಕಿಂತ ಅನಾನುಕೂಲತೆಗಳೇ ಹೆಚ್ಚು ಅಂತ ಹೇಳಲಾಗುತ್ತೆ. ಹಾಗಾಗಿ ಕ್ರೆಡಿಟ್ ಕಾರ್ಡ್ಗಳನ್ನು ಸ್ವಲ್ಪ ಕಡಿಮೆ ಬಳಸುವುದೇ ಬಹಳ ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.